ಬಂದಿರುವಂತ ಇಲ್ಲಿ 70-80% ಜನ ಅಂತವರೇ ಇದ್ದಾರೆ. ಅವ್ರಿಗೆ 50,000 ತಗೊಬಂದು 1 ಲಕ್ಷ ಕಟ್ಟಿ ಅಂತ ಇಲ್ಲಿ ಹಾಸ್ಪಿಟ್ಲ್ ಇದು ಮಾಡಿದ್ರೆ ಎಲ್ಲಿಂದ ತಂದು ಕಟ್ಟಬೇಕು? ಈ ರೀತಿ ವ್ಯವಸ್ಥೆ ಸರಿಯಾಗಬೇಕು.
ಇಲ್ಲ ಇಲ್ಲ ಇಲ್ಲ, ನೀವು ಆನಂದ್.
ನಾವು ಒಂದು ನಿಮಿಷ ಸರ್, ಈಗ ಒಂದು 50,000 ಖರ್ಚು ಮಾಡ್ತಾನೆ, ಆ ಖರ್ಚು ಮಾಡೋದನ್ನ ಸರಿಯಾಗಿ ಬಿಲ್ ಕೊಡಬೇಕು. ತಗೊಬಂದ್ರೆ ಅದು ಆ ಫೈಲು ಇದು ಸೈನ್ ಆಗಿಲ್ಲ, ಇದೊಂದಾಗಿ ನಮ್ಗೆ ಅದು ಬೇಡ ಸರ್, ನಮಗೆ ಟ್ರೀಟ್ಮೆಂಟ್ ಕೊಡಿ ಅಷ್ಟೇ. ನಾವು ಈಗ ಸಂಸ್ಥೆ ಎಂಪ್ಲಾಯ್ ಅಂತ ನೀವೇನು ಹೇಳ್ತೀರಿ ಅದಕ್ಕೆ ತಕ್ಕಂತೆ ನಾವು ಅಡ್ಮಿಟ್ ಆಗ್ತೀವಿ. ನಮಗೆ ಅದು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ ನಮಗೆ ಗೊತ್ತಿಲ್ಲ, ಅದು ಯಾವ ರೀತಿ ಬಿಲ್ ಕೊಡ್ತೀರಾ ಅದು ನಮಗೆ ಗೊತ್ತಿಲ್ಲ. ನಮಗೆ ಅಡ್ಮಿಟ್ ಮಾಡಿಸಿ ನಮ್ಗೆ ಟ್ರೀಟ್ಮೆಂಟ್ ಕೊಡಿಸಿ. ಈಗ ಕಾರ್ಮಿಕರ ಬೆನ್ನೆಲುಬು ಅಂತ ಹೇಳಿದಾಗ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು.
ಯಾವುದೇ ಅನುಕೂಲ ಸಿಗ್ತಾ ಇಲ್ಲ ನಮಗೆ.
ಇದು ಒಂದೇ ಪ್ರಕರಣ ಅಲ್ಲ ಸರ್. ಈಗ ಮೊನ್ನೆ 13 ಡಿಪೋದಲ್ಲಿ ಆಗಿದೆ, ಆಗಬಾರ್ದು ಸರ್.
ಗೊತ್ತಾಯ್ತು.
ಇರಪ್ಪ, ಇಲ್ಲ ಈಗ ಒಂದ್ ನಿಮಿಷ, ಈಗ ಈಗ ಮಾತಾಡ್ಬಿಡಿ ಸರ್.
ಒಂದು ESI ಅಂತ ಒಂದು ಡಿಪಾರ್ಟ್ಮೆಂಟ್ ಮಾಡ್ಬಿಡಿ ಸರ್ ಹಾಸ್ಪಿಟ್ಲು. ಒಂದು.
ನಮ್ಮ
ಪದೇ ಪದೇ ಅಲ್ಲೇ ಪದೇ ಪದೇ ಅಲ್ಲೇ ಆಗ್ತಾ ಇದೆ.
ನೌಕರರಿಗೆ ಸರ್.
ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದಾರೆ ರಕ್ಷಣೆ ಬಗ್ಗೆ ಅಧಿಕಾರಿಗಳು?
ಅಲ್ಲ, ಈ ಬಗ್ಗೆ ನಾವು ಪೊಲೀಸ್ ಇಲಾಖೆ ಜೊತೆ ಸತತವಾಗಿ ನಾವು ಮಾತಾಡ್ತಾನೆ ಇದ್ದೀವಿ. ಬಟ್ ಏನಂದ್ರೆ ಪಬ್ಲಿಕ್ಕು ನಮ್ಮ ಎಂಪ್ಲಾಯೀಸ್ ಮೇಲೆ ಇದು ಹಾಗಾಗಿ ಆಗಿಂದಾಗೆ ಈ ಥರ ಇನ್ಸಿಡೆಂಟ್ಗಳು ನಡೀತಾ ಇದೆ. ಸಣ್ಣ ಪುಟ್ಟದು ನಮ್ಮೂರು ತಪ್ಪು ಇರೋದೇ ಇಲ್ಲ ಅದರಲ್ಲಿ. ಏಕೆಂದರೆ ಇಲ್ಲಿ ಬೆಂಗಳೂರಿನಲ್ಲಿ ಬಸ್ ಓಡಿಸ್ಬೇಕಿದ್ರೆ ನಮ್ಮ ಬಸ್ಸಿನ ಪಕ್ಕ ಸುಮಾರು 100 ವೆಹಿಕಲ್ಸ್ ನಿಂತಿರುತ್ತೆ. ನಮ್ಮ ಡ್ರೈವರ್ ಓಡಿಸ್ಬೇಕಾದ್ರೆ ಒಂದಲ್ಲ ಒಂದಾಗ ಇಲ್ಲ ಅವ್ನು ಟಚ್ ಆಗ್ಬೋದು, ಇವ್ನು ಟಚ್ ಆಗ್ಬೋದು, ಪ್ರತಿಯೊಂದಕ್ಕೂ ನಮ್ಮದೇ ತಪ್ಪು ಅನ್ನೋ ಟೈಪು ನಮ್ಮ ಪಬ್ಲಿಕ್ಕು ಬಿಹೇವ್ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಾವು ಯಾವುದೇ ಇನ್ಸಿಡೆಂಟ್ ಆದಾಗಲೂ ಖಂಡಿತ ತಕ್ಷಣಕ್ಕೆ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ತೀವಿ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತೆ ಆ ಥರ ಆದಾಗ ನಮ್ಮ ಎಂಪ್ಲಾಯೀಸ್ ಯಾರು ಇಂಜುರಿ ಆಗ್ತಾರೋ ಅವರು ಯಾವುದೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಲಿ, ಬರೀ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಯಾವುದೇ ಹಾಸ್ಪಿಟ್ಲ್ ಅವ್ರ ಇಂಜುರೀಸ್ಗೆ ನಮ್ಮ ಸಂಸ್ಥೆಯಿಂದ ಅವರೇನು ಯಾವುದೋ ದುಡ್ಡು ಕಟ್ಟದಂಗೆ ನಮ್ಮ ಸಂಸ್ಥೆಯಿಂದಲೇ IOD ಆದಾಗ ಎಷ್ಟೇ ಆದ್ರೂ ನಮ್ಮ ಆನಂದ್ ಹೇಳಿದ್ರು ಖಂಡಿತ ಆದಷ್ಟು ಬೇರೆ ಕೇಸ್ಗಳಲ್ಲಿ ಆಗುತ್ತೆ. ಬಟ್ IOD ಕೇಸಲ್ಲಿ ಡಿಪಾರ್ಟ್ಮೆಂಟಿಂದ ಅವ್ರ ಎಂಪ್ಲಾಯೀಸ್ ಯಾರು ನೀವೆಲ್ಲ ತಿಳ್ಕೊಳ್ಬೇಕು. IOD ಕೇಸಸ್ಸಲ್ಲಿ ಯಾರೂ ಸಹ ನೀವು 1 ರೂಪಾಯಿ ಕಟ್ಟಕ್ಕೆ ಹೋಗಬೇಡಿ. ಯಾವುದೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅದನ್ನು ಪೂರ್ತಿ ನಮ್ಮ ಡಿಪಾರ್ಟ್ಮೆಂಟಿಂದ ಚೆಕ್ ನಾವು ಕೊಡ್ತೀವಿ, ಗೊತ್ತಾಯ್ತಲ್ಲ? ಅದು ವ್ಯವಸ್ಥೆ ಇದೆ, ಹೊಸ ವ್ಯವಸ್ಥೆ ಇದೆ ಅದು. ಡ್ಯೂಟಿ ಮೇಲೆ ಇಂಜುರಿ ಆದರೆ ಯಾವುದೇ ಕಾರಣಕ್ಕೂ ನೀವು 1 ರೂಪಾಯಿನ ಖರ್ಚು ಮಾಡಕ್ಕೆ ಹೋಗಬೇಡಿ. ಅದೇನು ಅಲ್ಲಿ ಚಿಕಿತ್ಸೆ ವೆಚ್ಚ ಇರುತ್ತಲ್ಲ, ನಾವು ಡಿಪಾರ್ಟ್ಮೆಂಟಿಂದ ಚೆಕ್ ಕೊಡ್ತೇವೆ, ಅದು ಎಷ್ಟಾದರೂ ಆಗಿರಲಿ ಡಿಪಾರ್ಟ್ಮೆಂಟಲ್ಲಿ. ಮೊನ್ನೆ ನಿಮ್ಗೆ ಗೊತ್ತಿರಬೇಕು, ನಮ್ಮ ಡಿಪೋ 12ರಲ್ಲಿ ಒಬ್ಬ ಶ್ರೀಧರ್ ಅಂತ ಹೇಳ್ಬಿಟ್ಟು ಜಾಕ್ ಎತ್ತಬೇಕಾದ್ರೆ ಇಂಜುರಿ ಆಯಿತು. ಅವ್ನಿಗೆ ಎಷ್ಟು 2.5 ಲಕ್ಷ ಏನಪ್ಪ ಆಯಿತು, ಪೂರ್ತಿ ಚೆಕ್ ನಾವು ಕೊಟ್ಟಿದ್ದೀವಿ ಪಾಸ್ಮಾರ್ಟ್ಗೆ, ಗೊತ್ತಾಯ್ತಲ್ಲ? ಆ ಥರ ಇದಿದೆ. ಆ ವ್ಯವಸ್ಥೆನ ನೀವೆಲ್ಲ ಉಪಯೋಗಿಸ್ಕೊಳ್ಳಿ ಅಷ್ಟೇ.
ಸರ್, ಒಂದು ನನ್ನೊಂದು ಮಾತು, ಡ್ರೈವರ್ಗೆ ಏನೋ ಹೊಡೆದ್ರು ಒಂದು ನಾಲ್ಕೇ ಜನ ಸಾರಥಿ ಜೀಪಲ್ಲಿರೋ ಸಿಬ್ಬಂದಿ ಬಂದು ಅವ್ರ ನಾಲ್ಕು ಜನನು ಹಿಡಿದು ಇಟ್ಕೊಂಡು ಒಂದು ಇಟ್ಕೋಬೇಕು. ಅದು ಸ್ಟೇಷನ್ಗೆ ಹೋಗುವಂಥವ್ರನ್ನ ನೀವು ಅಂತ ಕಟ್ಟಳೆಗಳನ್ನ ಕೊಡ್ಬೇಕು.
ಇಲ್ಲ ಮಾಡೋಣಪ್ಪ, ಈಗ ಹೊಸ್ದಾಗೆ
ಯಾರೋ ಈಗ 3 ತಿಂಗಳು ರಿಟೈರ್ಡ್ ಆಗೋರ್ನ, ವರ್ಷ ರಿಟೈರ್ಡ್ ಆಗೋರ್ನ,
ನಮ್ಗೆ ಅದೆಷ್ಟೇ ಸರ್ ನಮ್ಗೆ.
ಆಯ್ತು ಆಯ್ತು ವ್ಯವಸ್ಥೆ ಮಾಡಿ ಬಿಡಿ.
ಆಗಲ್ಲ ಅಂತ ಅನ್ನೋರ್ನ ನೀವು ಕಳಿಸ್ಬಿಟ್ಟು ನಮ್ಗೆಲ್ಲ ತೊಂದರೆ ಆಗ್ತಾರೆ ಸರ್.
ಅದಕ್ಕೆ ಹೇಳಿದ್ನಲ್ಲ ನೀವು ಅವರು
ಅಶೋಕ,
ಸಂತೋಷ್ನ ಅಂತನೋ, ಪ್ರವೀಣ್ ಅಂತನೋ, ಆನಂದನ ಅಂತನೋ ಅಂತ ಗಟ್ಟಿಯಾಗಿರೋ ಕೊಟ್ರೆ ಇವ್ರಿಂದ
ಈಗ ಅಲ್ಲಲ್ಲ, ಈಗ ಆ ಥರದವ್ರು ಆದಾಗ
ಅಶೋಕ.
ಇಟ್ಕೊಳ್ತಾರೆ.
ಹೇಳಿ ಆಯ್ತು
ಏನೋ ಒಂದು ಇದಾಗುತ್ತೆ
ಹೇಳಿದ್ನಲ್ಲ, ನಮ್ಗಾದ್ರೂ ತಗೊಳ್ಬೇಕು.
ನೋಡಿ ಸರ್.
ಆ ಥರ.